ನಿಮಗೆ ಕೆಲವೊಬ್ರು ಹೇಳಿರ್ತಾರೆ ವಾರಂಟಿ ವಾರಂಟಿ ಅಂತ, ಬಟ್ ಯಾರು ಕೂಡ ನಿಮಗೆ ರೀವರ್ಕ್ ಅನ್ನೋದು ಮಾಡಲ್ಲ. ಐದರಿಂದ ಹತ್ತು ವರ್ಷದಲ್ಲಿ ಏನಾರು ಕಲ್ಲು ಅಥವಾ ಮೆಶ್ ತಂತಿ ಏನೋ ಒಂದು ಎಡವ ಹೆಚ್ಚು ಕಡಿಮೆ ಆಯಿತು ಅಂದರೆ ನಾವೇ ಖುದ್ದಾಗಿ ಒಂದು ನಿಮಗೆ ರೀವರ್ಕ್ ಅನ್ನೋದು ಮಾಡ್ಕೊಡ್ತೀವಿ.
ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ ಕೃಷಿ ದೇವೋಭವ ಬಳಗಕ್ಕೆ ಸ್ವಾಗತ. ರೈತ ಬಾಂಧವರೇ, ನಿಮ್ಮ ಜಮೀನುಗಳೇನಾದರೂ ರಸ್ತೆ ಪಕ್ಕದಲ್ಲಿದ್ದರೆ ಅಥವಾ ಊರು ಹೊರಗಡೆ ಇದ್ದರೆ ಅಥವಾ ನೀವೇನಾದರೂ ಕುರಿ ಸಾಕಾಣಿಕೆ, ಹಸು ಸಾಕಾಣಿಕೆ, ಹೈನುಗಾರಿಕೆ ಆಗಿರ್ಬೋದು ಅಥವಾ ಕೋಳಿ ಸಾಕಾಣಿಕೆ ಮಾಡ್ತಾಯಿದ್ರೆ ಅವುಗಳ ರಕ್ಷಣೆಗಳ ಬಗ್ಗೆ ನೀವೇನಾದರೂ ಚಿಂತೆ ಮಾಡ್ತಾಯಿದ್ರೆ ದಯವಿಟ್ಟು ಆ ಒಂದು ಚಿಂತೆನ ಬಿಟ್ಬಿಡಿ. ಈ ವಿಡಿಯೋದಲ್ಲಿ ಅದಕ್ಕೊಂದು ಪರಿಹಾರ ಇದೆ. ಅದರ ಸಂಪೂರ್ಣವಾದ ಮಾಹಿತಿನ ನಾನು ನಿಮಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಸೊ ದಯವಿಟ್ಟು ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ.
ನಮಸ್ಕಾರ ರೈತ ಬಾಂಧವರೇ, ನಾನು ನಿಮ್ಮ ರಾಜೇಶ್. ನಾವು ಬಂದು ರಾಮನಗರದವರು. ನಾನಿವತ್ತೇನು ಹೇಳಕ್ ಬರ್ತಾ ಇದ್ದೀನಿ ಅಂದರೆ, ರೈತರಿಗೆ ಒಂದು ಹೆಲ್ಪ್ಫುಲ್ ಆಗಲಿ, ಒಂದು ಯೂಸ್ ಆಗೋವಂಥ ಒಂದು ತಂತಿ ಬೇಲಿ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಅದು ಯಾರು ಕೂಡ ಒಬ್ಬ ರೈತ ಆಗಿರ್ಬೋದು, ಒಳಗಡೆ ಏನೋ ಒಂದು ಬೆಳೆ ಅನ್ನೋದು ಬೆಳೆದಿರ್ತಾರೆ, ಅಥವಾ ಏನೋ ಒಂದು ಕೃಷಿ ಮಾಡಿರ್ತಾರೆ, ಅಥವಾ ಹೈನುಗಾರಿಕೆನೋ ಕೋಳಿ ಸಾಗಾಣಿಕೆನೋ ಇಲ್ಲ ಕುರಿ ಸಾಗಾಣಿಕೆನೋ ಏನೋ ಒಂದು ಮಾಡಿರ್ತಾರೆ. ಅವರು ಯಾವಾಗಲೂ ಕಾವಲು ಕಾಯ್ಕೊಂಡು ನಿಂತಿರೋಕ್ಕಾಗಲ್ಲ. ಆ ಉದ್ದೇಶಕ್ಕೋಸ್ಕರ ನಾವು ಇವತ್ತು ಒಂದು ತಂತಿ ಬೇಲಿ ಅನ್ನೋದನ್ನ ಯಾವ ಥರ ಮಾಡಿದ್ರೆ ಯಾವ ಥರ ಇರುತ್ತೆ ಅನ್ನೋದನ್ನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಬರ್ತಾ ಇದ್ದೀವಿ. ಅದನ್ನ ಏನು ಇವಾಗ ನಾವು ತೋರಿಸ್ತೀವಿ ಬನ್ನಿ. ಇಲ್ಲಿದೆ, ಇದು ಬಂದು ಮುಳ್ತಂತಿ, ಇದು ಟಾಟಾ ಮುಳ್ತಂತಿ. ಇದು ಬಂದು ಲಾಕ್ ಮಾಡಿದ್ದಾರೆ ನೋಡಿ, ಮೆಶ್ಗೆ ಯಾವ ಥರ ಲಾಕ್ ಮಾಡಿದ್ದಾರೆ. ಇದು ಮೆಶ್ ಬಂದು ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರ್ ಆಗಿರೋದ್ರಿಂದ ಈ ಶಾರ್ಪ್ನೆಸ್ ಅನ್ನೋದು ಸಿಗುತ್ತೆ. ಬೇರೆ ಯಾರ ಹತ್ರನೂ ಕೂಡ ಈ ಥರ ಸಿಗಲ್ಲ. ನಮ್ಮ ಹತ್ರ ಮೆಶ್ ಹಾಕ್ಸ್ತೀರಾ ಅಂದರೆ ಹದಿನೈದು ವರ್ಷ ವಾರಂಟಿ ಕೊಡ್ತೀವಿ. ಅದೇ ಮುಳ್ತಂತಿ ಹಾಕ್ಸ್ತೀರಾ ಅಂದರೆ ಐವತ್ತು ವರ್ಷ ವಾರಂಟಿ ಕೊಡ್ತೀವಿ. ನಿಮಗೆ ಕೆಲವೊಬ್ರು ಹೇಳಿರ್ತಾರೆ ವಾರಂಟಿ ವಾರಂಟಿ ಅಂತ, ಬಟ್ ಯಾರು ಕೂಡ ನಿಮಗೆ ರೀವರ್ಕ್ ಅನ್ನೋದು ಮಾಡಲ್ಲ. ಐದರಿಂದ ಹತ್ತು ವರ್ಷದಲ್ಲಿ ಏನಾರು ಕಲ್ಲು ಅಥವಾ ಮೆಶ್ ತಂತಿ ಏನೋ ಒಂದು ಎಡವ ಹೆಚ್ಚು ಕಡಿಮೆ ಆಯಿತು ಅಂದರೆ ನಾವೇ ಖುದ್ದಾಗಿ ಒಂದು ನಿಮಗೆ ರೀವರ್ಕ್ ಅನ್ನೋದು ಮಾಡ್ಕೊಡ್ತೀವಿ. ಯಾರೂ ಕೂಡ ನಿಮ್ಗೆ ಈ ಥರ ಆಪ್ಷನ್ಸ್ ನೀಡಿರಲ್ಲ, ಚಾಯ್ಸ್ ಕೊಟ್ಟಿರಲ್ಲ. ನಾವು ಈ ಥರ ಮಾಡ್ಕೊಡ್ತಾ ಇದೀವಿ. ಯಾಕೆಂದರೆ ರೈತರು ಇವತ್ತು ರೈತರೇ ಒಂದು ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ. ಆ ರೈತರು ಚೆನ್ನಾಗಿದ್ರೆ ಎಲ್ಲರೂ. ಆ ಉದ್ದೇಶದಿಂದ ನಾವು ಇವತ್ತು ರೈತರಿಗೆ ಹೆಲ್ಪ್ಫುಲ್ ಆಗಲೇಬೇಕು ಅನ್ನೋ ಕಾನ್ಫಿಡೆನ್ಸಿಂದ ಇವತ್ತು ನಾವು ಈ ಮಾಹಿತಿಯನ್ನು ಕೊಡ್ತಾ ಇದೀವಿ ನಿಮಗೆ.
ಓಕೆ ಸರ್, ಈ ಕಲ್ಕಂಬಗಳಿಗೆ ಎಷ್ಟು ವರ್ಷ ಗ್ಯಾರಂಟಿ ಕೊಡ್ತೀರಿ ಸರ್?
ಈ ಕಲ್ಕಂಬ ಬಂದು ಸರ್, ಇದು ಹಸಿ ಕಲ್ಲು. ಇದರಲ್ಲಿ ಮೂರು ಥರ ಕಲ್ಲು ಬರುತ್ತೆ ಸರ್, ಹಸಿ ಕಲ್ಲು, ಕಾರ್ಗಲ್ಲು, ಕಾಗಲ್ಲು ಅಂತ. ಇದು ನಾವು ಹಸಿ ಕಲ್ಲು ಬಿಟ್ಟು ಬೇರೆ ಯಾವುದೇ ಥರ ಕಲ್ಲು ಹಾಕಲ್ಲ ಸರ್. ಈ ಕಲ್ಲು ಏನಿದೆ ಲಾರಿಯಿಂದ ಎತ್ತಾಕಿದ್ರು ಒಡೆದೋಗಲ್ಲ. ಇದು ಬಂದು ಕೋಲಾರ ಮುಳುಬಾಗ್ಲಿಂದಾನೇ ಸರ್ ಕಲ್ಲು ಬರೋದು, ಬೇರೆ ಯಾವುದೇ ಥರ ಕಲ್ಲಿರಲ್ಲ. ನಿಮಗೆ ಆರು ಅಡಿಯಿಂದ ನಾಲ್ಕು ಅಡಿಯಿಂದ ಹಿಡಿದು ಹನ್ನೆರಡು ಅಡಿವರೆಗೂ ಕಲ್ಲು ಬರುತ್ತೆ. ಮೆಶ್ಶು ಅಷ್ಟೇ ಸರ್, ನಿಮಗೆ ಮೂರು ಅಡಿಯಿಂದ ಹಿಡಿದು ಹನ್ನೆರಡು ಅಡಿವರೆಗೂ ಮೆಶ್ ಬರುತ್ತೆ. ಕಸ್ಟಮರ್ ಯಾವ ಥರ ಕೇಳ್ತಾರೆ ಮೆಶ್ ಆಗ್ಬೋದು, ಮುಳ್ತಂತಿ ಆಗ್ಬೋದು. ಮುಳ್ತಂತಿ ಬಂದು ಟಾಟಾ ಬಿಟ್ಟು ಬೇರೆ ಯಾವುದು ಹಾಕಲ್ಲ ಸರ್. ಮೆಶ್ಶಲ್ಲಿ ಬಂದು ಕಸ್ಟಮರ್ ಯಾವ ಥರ ಮೆಶ್ ಕೇಳ್ತಾರೋ ಆ ಥರ ಮೆಶ್ ಹಾಕ್ಕೊಡ್ತೀವಿ ಸರ್. ಇದು ಕಲ್ಲು ನೋಡಿ ಸರ್, ಇದು ಕೋಲಾರ ಕಂಬ.
ತಂತಿ ಇದು ಟಾಟಾ ಕಂಪ್ನಿ ತಂತಿ. ಇಲ್ಲೇನು ನೋಡ್ತಿದ್ದೀರಾ ನೋಡಿ ಸರ್, ಪ್ರತಿಯೊಂದನ್ನು ಯಾವ ಥರ ಲಾಕ್ ಮಾಡಿ ಯಾವ ಥರ ಕಟ್ಟಿದ್ದಾರೆ. ಕಲ್ಲೇ ಆಗ್ಬೋದು, ಮೆಶ್ ಆಗ್ಬೋದು, ಯಾವುದೂ ಕೂಡ ನಿಮಗೆ ರೆಸ್ಟ್ ಹಿಡಿಯಲ್ಲ ಸರ್. ಟಾಟಾ ಕಂಪ್ನಿ ಮುಳ್ತಂತಿ ಬಿಟ್ಟು ಬೇರೆ ಯಾವುದನ್ನೂ ಕೂಡ ನಾವು ಯೂಸ್ ಮಾಡಲ್ಲ. ಯಾವ ಥರ ಕಸ್ಟಮರು ನಮ್ಮ ವರ್ಕು ನೋಡಿ, ಕೆಲಸಗಳು ನೋಡಿ ಇನ್ನೊಬ್ರಿಗೆ ಹೇಳೋ ಥರ ಇರಬೇಕೇ ಹೊರತು ಕೆಲಸ ಸರಿ ಇಲ್ಲಪ್ಪ ಅಂತ ಯಾರೂ ಕೂಡ ನಮ್ಗೆ ಇವತ್ತುವರೆಗೂ ಹೇಳಲಿಲ್ಲ. ಆ ಥರ ಕೆಲಸ ನಮ್ಮದು, ಆ ಥರ ಕೆಲಸ ಇರುತ್ತೆ ಸರ್. ಯಾಕೆ ಒಂದು ಸರಿ ನೀವು ನಮ್ಮ ಹತ್ರ ಕೆಲಸ ಮಾಡಿಸ್ಕೊಂಡಿದ್ದೀರಾ ಅಂದರೆ ಒಂದು ನಲ್ವತ್ತಿಂದ ಐವತ್ತು ವರ್ಷ ನಿಮ್ಗೆ ಯಾವುದೇ ರೀತಿ ರೀವರ್ಕ್ ಕೆಲಸ ಬರೋದೇ ಇಲ್ಲ ಸರ್. ರಸ್ಟು ಹಿಡಿಯಲ್ಲ ಸರ್. ಕಲ್ಲು ಅಷ್ಟೇ ಸರ್, ಹಸಿ ಕಲ್ಲಾಗಿರೋದ್ರಿಂದ ನಿಮ್ಗೆ ಒಂದೇ ಒಂದು ಕಲ್ಲು ಮುರಿಯಲ್ಲ ಸರ್. ಲಾರಿಯಿಂದ ಎತ್ತಾಕಿದ್ರು ಕೂಡ ನಿಮಗೆ ಕಲ್ಲು ಮುರಿಯಲ್ಲ ಸರ್. ಆ ಥರ ಕಲ್ಲು ಸರ್ ಇದು. ಕೋಲಾರದ ಕಂಬ ಬಿಟ್ಟು ಬೇರೆ ಯಾವುದೇ ರೀತಿ ಕಲ್ಲು ನಾವು ತರಿಸಲ್ಲ ಸರ್. ಇದೆಲ್ಲ ಹಸಿ ಕಲ್ಲು ಸರ್, ಕೈಲಿ ಸಿಗಿಯಲ್ಲ ಸರ್. ಮಿಷಿನ್ ಕಟ್ಟಿಂಗು ಯಾವುದೂ ಇಲ್ಲ ಸರ್ ನಮ್ಮ ಹತ್ರ. ಹಸಿ ಕಲ್ಲು ಬಿಟ್ರೆ, ಕೈ ಕಟ್ಟಿಂಗ್ ಬಿಟ್ರೆ ಬೇರೆ ಯಾವುದೇ ರೀತಿ ಕಲ್ಲು ಕೂಡ ನಿಮ್ಗೆ ತರಿಸಲ್ಲ. ನೀವು ಕರ್ನಾಟಕದಲ್ಲಿ ಯಾವುದೇ ಮೂಲೆ ಆದರೂ ಕೂಡ ನಮ್ಗೊಂದು ಫೋನ್ ಮಾಡಿ ಇಂಥ ಜಾಗದಲ್ಲಿ ಹಿಂಗೆ ಮಾಡಬೇಕು ಅಂತ ಇನ್ಫಾರ್ಮೇಶನ್ ಕೊಟ್ಟರೆ ಸಾಕು ಸರ್. ನೀವು ಬಂದು ಜಾಗ ತೋರಿಸ್ಕೊಟ್ರೆ ಸಾಕು. ಊಟ, ನಾಷ್ಟ, ಲೇಬರು, ತಂತಿ, ಮೆಟೀರಿಯಲ್ ಪ್ರತಿಯೊಂದು ನಮ್ಮದೇ ಇರುತ್ತೆ ಸರ್. ಒಬ್ಬ ರೈತರಿಗೆ ಯಾವ ಥರ ಇನ್ಫಾರ್ಮೇಶನ್ ಬೇಕು ಆ ಥರ ಎಕ್ಸ್ಪ್ಲೈನ್ ಮಾಡಿ ಅವ್ರಿಗೆ ಯಾವ ಥರ ಮಾಡಿಸಿದ್ರೆ ಯಾವ ಥರ ಆಗುತ್ತೆ ಅಂತ ತಿಳಿಸಿ ನಾವು ಕೆಲಸ ಮಾಡಿಕೊಡ್ತಾ ಇದೀವಿ ಸರ್. ಆಮೇಲಿಂದ ಕೆಲವೊಬ್ರು ಹೇಳ್ತಾರೆ ನಮ್ಮ ಹತ್ರ ವರ್ಕ್ ಆ ಥರ ಇರುತ್ತೆ, ಈ ಥರ ಇರುತ್ತೆ ಅಂತ. ಯಾರು ಕೂಡ ಇದುವರೆಗೂ ನಮ್ಮ ನಾವು ಇದುವರೆಗೂ ಏಳ್ನೂರಿಂದ ಆರುನೂರು ಫ್ಲಾಟ್ ವರ್ಕ್ ಮಾಡಿದ್ದೀವಿ ಸರ್. ಒಂದು ಕೂಡ ಇದುವರೆಗೂ ಬ್ಯಾಡ್ ನೇಮ್ ಅನ್ನೋದೇ ಇಲ್ಲ ಸರ್, ಕೆಟ್ಟ ಹೆಸರು ಅನ್ನೋದೇ ಇಲ್ಲ. ನಮ್ಮ ಕೆಲಸ ನೋಡಿ ಇನ್ನೊಬ್ರು ಕೆಲಸ ಹೇಳ್ತಾ ಹೊತ್ತು ಯಾರು ಕೂಡ ವಿಡಿಯೋ ನೋಡಿ ಕೆಲಸಗಳು ಕೊಡ್ತಾ ಇಲ್ಲ ನಮಗೆ. ಮತ್ತು ಕೆಲವೊಬ್ರು ಒರಿಜಿನಲ್ ಮೆಟೀರಿಯಲ್ ಹಾಕ್ತೀವಿ, ಹಸಿ ಕಲ್ಲಿ ಹಾಕ್ತೀವಿ ಅಂತಾರೆ. ಅವ್ರು ಹಾಕ್ಬಿಟ್ಟು ಹೋಯ್ತಾರೆ. ಹತ್ತು ದಿನ ಹದಿನೈದು ದಿನಕ್ಕೆ ಬಿದ್ದೋಗೋ ಅಂಥದ್ದಿದೆ, ರೆಸ್ಟ್ ಹಿಡಿಯೋ ಅಂಥದ್ದಿದೆ ಅಂತ ಅದು ನಾವು ಸುಮಾರು ಕಡೆ ನೋಡಿದ್ದೀವಿ. ಆಮೇಲೆ ನಮ್ಮನ್ನು ಕರೀತಾರೆ ಲಾಸ್ಟಲ್ಲಿ. ಇವಾಗ ಕಸ್ಟಮರ್ ಯಾವ್ದು ಆಗಿದೆ ಅಂದರೆ ನೀವು ಹತ್ತು ಜನದ ಹತ್ರ ಕೇಳಿದ್ರು ಫೈನಲ್ ಆಗಿ ನಮ್ಮ ಹತ್ರನೇ ಬರೋಕೆ ಆ ಥರ ಕೆಲಸ ನಮ್ದು ಇರುತ್ತೆ ಸರ್.
ಓಕೆ ಸರ್, ಇದು ಎಷ್ಟು ಅಡಿ ಇರುತ್ತೆ ಸರ್ ಕಲ್ಲು?
ಸರ್ ಕಲ್ಲು ಬಂದು ನಿಮಗೆ ನಾಲ್ಕು ಅಡಿಯಿಂದ ಹಿಡಿದು ಹನ್ನೆರಡು ಅಡಿವರೆಗೂ ಕಲ್ಲು ಬರುತ್ತೆ ಸರ್.
ಓಕೆ, ಎಷ್ಟು ಅಡಿ ಒಳಗಡೆ ಇದು ಮಾಡ್ತೀರಿ ಸರ್?
ಸರ್ ಇದು ಏಳು ಅಡಿ ಕಂಬ ಬಂದರೆ ಒಂದೂವರೆ ಅಡಿ ಗುಂಡಿ ಹೋಗುತ್ತೆ, ಎಂಟು ಅಡಿ ಕಂಬ ಬಂದರೆ ಎರಡು ಅಡಿ ಗುಂಡಿ ಆಗುತ್ತೆ ಸರ್. ಒಂದು ಕಂಬ ಕೂಡ ಅಲ್ಲಾಡ್ಸಿದ್ರು ಅಲ್ಲಾಡಲ್ಲ ಸರ್. ಆ ಥರ ಕೆಲಸ ಮಾಡ್ಕೊಡ್ತೀವಿ ಸರ್ ನಾವು.
ಓಕೆ ಸರ್, ಈಗ ನಮ್ಮ ಒಂದು ಜಮೀನಿಗೆ ಈ ಒಂದು ತಂತಿ ಬೇಲಿ ಹಾಕ್ಸ್ಬೇಕಂದ್ರೆ ಎಷ್ಟು ದಿನಕ್ಕೆ ಮುಂಚೆ ಅಡ್ವಾನ್ಸ್ ಆಗಿ ಫೋನ್ ಮಾಡಬೇಕು ಸರ್?
ಸರ್ ನಮ್ಗೊಂದು ನಾಲ್ಕರಿಂದ ಐದು ದಿನ ಮುಂಚಿತವಾಗ್ಲೇ ಫೋನ್ ಮಾಡಿದ್ರೆ ಬಂದು ಫಸ್ಟ್ ಜಾಗ ನೋಡ್ತೀವಿ ಸರ್. ಫಸ್ಟ್ ಜಾಗ ನೋಡ್ಬಿಟ್ಟು ಕಸ್ಟಮರ್ಗೆಲ್ಲ ರೈಟ್ ಎಲ್ಲ ಓಕೆ ಆಗಿ ಕೆಲಸ ಮಾಡಿಸ್ತೀವಪ್ಪ ಅಂತಂದರೆ ಇಮಿಡಿಯೇಟಾಗಿ ಅವ್ರಿಗೆ ಎಷ್ಟು ದಿನದಲ್ಲಿ ಬೇಕು ಅಷ್ಟು ದಿನದಲ್ಲೇ ವರ್ಕ್ ಮಾಡ್ಕೊಡ್ತೀವಿ. ಒಂದು ಎಕರೆ ಅಂದರೆ ಒಂದು ದಿನ, ಎರಡು ಎಕರೆ ಅಂದರೆ ಎರಡು ದಿನ, ಆ ಥರ ವರ್ಕ್ ಇರುತ್ತೆ ಸರ್. ನಮ್ಮ ಹತ್ರ ಇದುವರೆಗೂ ಒಂದು ನೂರಿಪ್ಪತ್ತು ಜನ ಲೇಬರ್ ಇದ್ದಾರೆ ಸರ್. ಹನ್ನೆರಡು ಟೀಮ್ ಇದೆ. ಎಲ್ಲ ಕಡೆನೂ ಆಲ್ ಓವರ್ ಕರ್ನಾಟಕ, ಹಾಸನ ಆಗ್ಬೋದು, ರಾಮನಗರ, ಮಂಡ್ಯ, ತುಮಕೂರು, ಈ ಓ ಶಿವಮೊಗ್ಗ, ದಾವಣಗೆರೆ ಎಲ್ಲ ಕಡೆ ನಮ್ದು ಆಲ್ಮೋಸ್ಟ್ ವರ್ಕ್ ನಡೀತೈತೆ ಸರ್.
ಓಕೆ ಸರ್, ಈಗ ಮಿನಿಮಮ್ಮು ಅಂತ ಏನಾದರೂ ಇರುತ್ತಾ ಸರ್? ಒಂದು ಎಕರೆ ಇರ್ಬೇಕು, ಇಲ್ಲ ಐದು ಎಕರೆ ಇದ್ರೇನೆ ಬರ್ತೀವಿ, ಆ ಥರ ಏನಿಲ್ಲ?
ಸರ್ ಮಿನಿಮಮ್ ಒಂದು ನೂರು ಕಲ್ ಮೇಲಿದ್ರೆ ಮಾತ್ರ ಅಷ್ಟು ವರ್ಕ್ ತಗೋತೀವಿ ಸರ್.
ಓಕೆ ಸರ್, ಮ್ಯಾಕ್ಸಿಮಮ್ ಎಷ್ಟು ಎಕರೆಗೆ ಮಾಡಿಕೊಡ್ತೀರಿ ಸರ್?
ಸರ್ ಮ್ಯಾಕ್ಸಿಮಮ್ ನೂ ಒಂದು ಎಕರೆಯಿಂದ ಹಿಡಿದು ಸಾವಿರ ಎಕರೆ ಇದ್ರೂ ಕೂಡ ಮಾಡ್ಕೊಡ್ತೀವಿ ಸರ್.
Okay sir. Sir
ನಿಮ್ಗೆ ಲೇಸರ್ ಬ್ಲೇಡ್ ಬೇಕು ಅಂದ್ರೆ ಲೇಸರ್ ಬ್ಲೇಡು, ಕಲ್ಲು ಬೇಕು ಅಂದ್ರೆ ಕಲ್ಲು, ಡೆಲಿವರಿ ಬೇಕು ಅಂದ್ರೆ ಡೆಲಿವರಿ ಕೊಡ್ತೀವಿ ಸರ್. ಮೆಶ್ ಬೇಕು ಅಂದ್ರೆ ಮೆಶ್ಶು, ತಂತಿ ಬೇಕು ಅಂದ್ರೆ ತಂತಿ, ಈ ಲೇಸರ್ ಬ್ಲೇಡ್ ಬೇಕಂದ್ರೆ laser blade.
Okay sir, ಈಗ ಲೇಸರ್ ಬ್ಲೇಡ್ ಅಂತ ಹೇಳಿದ್ರಲ್ಲ ಸರ್, ಅದು ಯಾವ ಥರ ಇರುತ್ತೆ sir?
Sir laser blade ಅಂದ್ರೆ ತಂತಿ ಏನಿದೆ ಸೇಮು, ಬಟ್ ಇದು ಹಂಡ್ರೆಡ್ ಜಿ ಎಸ್ ಎಮ್, ಅದು two fifty G S M.
Okay sir.
ಅದು ಅರವತ್ತು ವರ್ಷ ವಾರಂಟಿ ಸರ್, ಇದು ನಲ್ವತ್ತು ವರ್ಷ ವಾರಂಟಿ ಸರ್.
Okay sir.
ಇದಕ್ಕೂ ಅದಕ್ಕೂ ಏನಪ್ಪಾ ಅಂತಂದ್ರೆ ಅದು ಅತಿ ಹೆಚ್ಚು ಪ್ರಾಣಿಗಳು ಎಲ್ಲಿರುತ್ತೆ ಅಂತ ಜಾಗದಲ್ಲಿ ಸರ್ ಲೇಸರ್ ಬ್ಲೇಡ್ ಅನ್ನೋದು ಯೂಸ್ ಮಾಡೋದು. ಇದು ಅರ್ಧ ಅಡಿಗೆ ಒಂದಿದೆ ಸರ್ ಮುಳ್ಳು, ಅದು ಹಾಫ್ ಅನ್ ಇಂಚ್ ಒಂದ್ ಮುಳ್ಳು ಬರುತ್ತೆ ಸರ್. ಹಾಫ್ ಅನ್ ಇಂಚ್ ಒಂದು ಬ್ಲೇಡ್ ಇರುತ್ತೆ. ಅದು ಬಂದು ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರ್ ಆಗಿರೋದ್ರಿಂದ ಅದು ನಮ್ಮ ಹತ್ರನೇ ದೊರೆಯೋದು ಸರ್. ಅದು ಫಸ್ಟ್ ಆರ್ಮಿನಲ್ಲಿ ಯೂಸ್ ಮಾಡ್ತಾ ಇದ್ರು, ನೀವು ನೋಡಿರ್ಬೋದು.